ಹಲೋ ಎವ್ರಿವನ್, ಐವತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ಅಂಕಗಣಿತದ ಮೂಲ ಪ್ರಮೇಯದ ಪ್ರಕಾರ ನಲವತ್ತು ಸಮ ಎಕ್ಸ್ ಪವರ್ ಎಕ್ಸ್ ಘಾತ ವೈ ಝಡ್ ಆದರೆ ಎಕ್ಸ್, ವೈ ಮತ್ತು ಝಡ್ಗಳ ಬೆಲೆ ಕಂಡುಹಿಡಿಯಿರಿ. ಸೊ ಅಂಕಗಣಿತದ ಮೂಲ ಪ್ರಮೇಯ ಪ್ರಮೇಯ ಏನಂತ ಹೇಳುತ್ತೆ? ಒಂದಕ್ಕಿಂತ ದೊಡ್ಡದಾದಂತಹ ಯಾವುದೇ ನಂಬರ್ ಅನ್ನ ನಾವು ಅವಿಭಾಜ್ಯ ಅಪವರ್ತನಗಳಾಗಿ ಬರಿಬಹುದು ಅನ್ನೋದನ್ನ ಮೂಲ ಪ್ರಮೇಯ ಹೇಳುತ್ತೆ. ಸೊ ನಲವತ್ತರ ಅವಿಭಾಜ್ಯ ಅಪವರ್ತನವನ್ನ ನೋಡ್ತಾ ಹೋದ್ರೆ ಇಪ್ಪತ್ತೆರಡ್ಲೆ ನಲವತ್ತು, ಹತ್ತೆರಡ್ಲೆ ಇಪ್ಪತ್ತು, ಐದೆರಡ್ಲೆ ಹತ್ತು, ಐದು ಒಂದ್ಲೆ ಐದು. ಸೊ ನಲವತ್ತರ ಅವಿಭಾಜ್ಯ ಅಪವರ್ತನಗಳು ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಐದು, ಅಂದ್ರೆ ಎರಡರ ಘಾತ ಮೂರು ಗುಣಿಸು ಐದು ಅಂತ ಆಗತ್ತೆ. ಇದನ್ನ ನಮ್ಗೆ ಇಲ್ಲಿ ಕೊಟ್ಟಿರುವಂತಹ ಸಮೀಕರಣದ ಜೊತೆಗೆ ಹೋಲಿಕೆ ಮಾಡಿ ನೋಡಿದಾಗ ಸೊ ಎಕ್ಸ್ ನ ಬೆಲೆ ಎರಡು, ವೈ ಬೆಲೆ ಮೂರು, ಹಾಗೆ ಝಡ್ ಬೆಲೆ ಐದು ಅಂತ ಗೊತ್ತಾಗತ್ತೆ. ಈ ಎರಡನ್ನು ನಾವು ಹೋಲಿಕೆ ಮಾಡ್ಬೇಕು. ಎಕ್ಸ್ ಜಾಗದಲ್ಲಿ ಎರಡಿದೆ, ವೈ ಜಾಗದಲ್ಲಿ ಮೂರಿದೆ, ಝಡ್ ಜಾಗದಲ್ಲಿ ಐದಿದೆ. ಹಾಗಾಗಿ ಎಕ್ಸ್ ವೈ ಝಡ್ ಗಳ ಬೆಲೆ ಎರಡು, ಮೂರು ಮತ್ತು ಐದು ಆಗಿರುತ್ತೆ.